ಈ ಚಾನಲ್ದಾಗ ಇದು ಫಸ್ಟ್ ವಿಡಿಯೋ, ಅದು ಕನ್ನಡ ಒಳಗೆ. I am sorry for my all subscribers. So this is not Hindi channel, this is a Kannada channel. But ನಾನು मुझे जल्दी ग्रो होना चाहिए था, होना था, इसलिए मैंने हिंदी पे कंटेंट किया था। आप देख सकते हो अभी भी मुझे हिंदी थोड़ा थोड़ा ही आती है, आता है, पूरी तरीके से हिंदी नहीं आता है, पर मैंने आज तक हिंदी में कंटेंट डाला है क्योंकि मुझे जल्दी ग्रो होना था, इसलिए मुझे मैंने हिंदी में कंटेंट डाला है। और सॉरी, यही वीडियो है, आज से हम kannada में हमारा सारा वीडियो kannada में ही आएगा। ಸೊ ನನ್ನ ಎಲ್ಲ kannada ಆಡಿಯನ್ಸ್ಗಳು ನಾನು ಹೇಳ್ತಾ ಇದ್ದೀನಿ, ಇವತ್ತಿಂದ ನಮ್ಮ ಅಷ್ಟು ವೀಡಿಯೋಸು ಕನ್ನಡದಲ್ಲೇ ಬರುತ್ತೆ. ಸೊ ನಾನು ತುಂಬ ಜನ ಯೂಟ್ಯೂಬರ್ಸ್ನೆಲ್ಲ ನೋಡಿದ್ದೀನಿ. ಸೊ ಫಾರ್ ಎಕ್ಸಾಂಪಲ್ ಟಿಪಿಕಲ್ ಕನ್ನಡಿಗ ಆಯ್ತಾ, ಒನ್ ಜಾಯಿಂಟ್ ಕನ್ನಡಿಗ ಆಯ್ತಾ, ಅದ್ರ ಜೊತೆಗೆ ವಿಕಾಸ್ ವ್ಲಾಗ್ಸ್ ಆಯ್ತಾ, ಸಮ್ ಸಮ್ ಸಮೀರ್ ಆಯ್ತಾ. ಸೊ ಇವರೆಲ್ಲ ಯೂಟ್ಯೂಬರ್ಸೇ. ಸೊ ಇವರನ್ನ ನಾನು ನೋಡ್ತಾ ಇಷ್ಟು ದಿನ ನಾನು ಇವರನ್ನ ನೋಡಿದ್ದೀನಿ ಹೇಗೆ ಕಂಟೆಂಟ್ ಮಾಡ್ತಾರೆ ಅಂತೇಳಿ. ಸೊ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಯಾರು ಕಂಟೆಂಟ್ ಕ್ರಿಯೇಷನ್ನೇ ಇಲ್ಲ. ಸೊ ನಾನೊಬ್ಬ ಉತ್ತರ ಕರ್ನಾಟಕದಿಂದ ನಾನೊಬ್ಬ ಉತ್ತರ ಕರ್ನಾಟಕ ಕನ್ನಡಿಗ ಆಗಿ, ಕರ್ನಾಟಕದ ಕನ್ನಡಿಗ ಆಗಿ ನಾನು ಇವತ್ತಿಂದ ಕಂಟೆಂಟ್ ಕ್ರಿಯೇಷನ್ ಶುರು ಮಾಡ್ತಾ ಇದ್ದೇನೆ. ಸೊ ನಾನು ನನ್ನ ಹತ್ರ ಒಂದೊಂದು ಒಂದು ಸ್ಕಿಲ್ ಇದೆ, ನೀವು ನೋಡ್ಬೋದು ಅಲ್ಲಿ ಗಾಡಿ, ಅಷ್ಟು ಗಾಡಿಗಳು ಮನೆಯಲ್ಲೇ ತಯಾರಿಸಿರೋದು. ಸೊ ಈ ಸ್ಕಿಲ್ ಮೇಲೆ ನಾನು ಇವತ್ತಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. So to from today onwards I will start my content creation journey with full consistency with my talent. ಅವ್ರು ನಾನು ಇದುವರೆಗೂ ಈ ಚಾನಲ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ, ಯಾವಾಗ ಒಂದೊಂದು ವಿಡಿಯೋ ಹಾಕ್ತಾ ಇದ್ದೀನಿ. From two thousand twenty five January first मैंने ये चैनल को क्रिएट किया था और अभी आज का डेट है जनवरी टेन। सो अभी तक मैंने मुझे एक साल हो चुका है, एक साल के बाद दस दिन हो चुका है। मैंने अभी तक इस चैनल पर कोई इम्प्रूवमेंट मुझे नहीं देखा क्योंकि मैंने इसके इस चैनल पे कंसिस्टेंसी मेंटेन नहीं किया है। ನಾನು January twenty January twenty five first ಡೇಟಿಂದನೂ start ಮಾಡಿದ್ದೀನಿ ಈ ಚಾನಲ್ನ. ಸೊ ಇದು ಇಲ್ಲಿವರೆಗೂ ಒಂದು ವರ್ಷದ ಮೇಲೆ ಹತ್ತು ದಿನ ಆಯಿತು. ಈ ಚಾನಲಲ್ಲಿ ಯಾವುದೇ ಥರ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ. ಆದರೂ nine nine hundred eighty subscribers ನಾನು ಕಂಪ್ಲೀಟ್ ಮಾಡಿದ್ದೀನಿ. ನೀವು ನೋಡ್ಬೋದು, ನನ್ನ ಚಾನಲ್ ಬೇಕಿದ್ರೆ ಚೆಕ್ ಮಾಡ್ಬೋದು, ಕೆಳಗೆ ಡಿಸ್ಕ್ರಿಪ್ಷನ್ ತೋರಿಸ್ತದೆ ಚಾನಲ್ ಎಷ್ಟು ಸಬ್ಸ್ಕ್ರೈಬರ್ಸ್ ಅದಾರ ಅಂತೇಳಿ. ಇಲ್ಲ ಚಾನಲ್ ಲಿಂಕ್ ಓಪನ್ ಮಾಡಿ ನೀವು ನೋಡ್ಬೋದು ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಅದಾರ ಅಂತೇಳಿ. So so let me tell you, from today hours today onwards I will the maintain my consistency and ಉತ್ತರ ಕರ್ನಾಟಕದಲ್ಲಿ ನಾನೊಬ್ಬ ಯೂಟ್ಯೂಬರ್ ಇದ್ದೇನೆ, ಈ ಥರ ಗಾಡಿ ವೀಡಿಯೋಸ್ನ ಮಾಡ್ತೀನಿ ಅಂತ ಹೇಳಿ ನಾನು ಪ್ರೂವ್ ಮಾಡಲೇಬೇಕು. ಸೊ ಬರೀ ನಾವು ಕನ್ನಡದವ್ರು ಯಾವುದಕ್ಕೂ ಕಡಿಮೆ ಇಲ್ಲ. ಸೊ ಹಿಂದಿಯಲ್ಲಿ ನಾನು ತುಂಬ ಜನ ನೋಡಿದ್ದೀನಿ ಈ ಥರ RC Tractors ಮತ್ತು ಟ್ರಕ್ ಆಯ್ತಾ ಎಲ್ಲ ಕ್ರಿಯೇಟಿವಿಟಿ ಮಾಡೋರ್ನ ತುಂಬ ಜನ ನೋಡಿದ್ದೀನಿ. ಬಟ್ ಕನ್ನಡದಲ್ಲಿ ಅಷ್ಟು ಚೆನ್ನಾಗಿ ಯಾರು ಮಾಡ್ತಾ ಇಲ್ಲ. ಸೊ I thought ನಾನು ಇವತ್ತಿಂದ ಕನ್ನಡದಲ್ಲಿ content creation, so for how to make R C tractors and models and off roading motors, so whatever, so ಇದನ್ನು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳಿ ಸ್ಟಾರ್ಟ್ ಮಾಡಬೇಕು ಬೇಡವಾ ಅಂತೇಳಿ. ಅದೇ ನೀವು ಹೇಳಿದ್ರು ನಾನು ಸ್ಟಾರ್ಟ್ ಮಾಡ್ತೇನೆ. ಸೊ ಜಸ್ಟ್ kannada ಚಾನಲಲ್ಲಿ ನಾನು ವಿಡಿಯೋ ಹಾಕಿದ್ದೀನಿ. ಸೊ ಅದರ ಪೇಜ್ ನಾನು ಇಲ್ಲಿ ಇಮೇಜಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಾಂದರೆ ಕೆಳ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಚಾನಲ್ ಲಿಂಕನ್ನು, ನೀವು ಬೇಕಾದ್ರೆ ಅದನ್ನು ನೋಡ್ಬೋದು. ಸೊ kannada ಚಾನಲ್ನಲ್ಲಿ ಕೂಡ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ. ಸೊ ಆ ಚಾನಲಲ್ಲಿ ಹಿಡ್ಕೊಂಡು ಈ ಚಾನಲಲ್ಲಿ ಎರಡು ಚಾನಲಲ್ಲಿ ಕನ್ಸಿಸ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ. ಸೊ ನೋಡೋಣ, ಒಂದು ಎರಡು ತಿಂಗಳ ಮಟ್ಟದವರೆಗೆ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ನೋಡೋಣ. ಆಮೇಲೆ ಇದರ ರಿಸಲ್ಟ್ ಏನಿರುತ್ತೆ ಅದನ್ನು ನಾನು ಮತ್ತೊಂದು ಸತಿ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ನನ್ನ ಸ್ಕಿಲ್ ಬಗ್ಗೆ ಆಯಿತು. ಸೊ ನನ್ನ ಚಾನಲ್ ಕೆಟಗರಿ ಏನಪ್ಪ ಅಂದರೆ ಇದು tech channel, not a vlog channel or not a comedy entertainment not channel. This is a tech channel. So ಇದರಲ್ಲಿ ನಾನು ಟೆಕ್ನಾಲಜಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ಇಷ್ಟು ದಿನ ನಾನು ಏಕೆ ವಿಡಿಯೋ ಹಾಕಿಲ್ಲಪ್ಪ ಅಂದರೆ ನಮ್ಮ ಮನೆಯಲ್ಲಿ ನನಗೆ ಸಪೋರ್ಟ್ ಇರಲಿಲ್ಲ. ಸೊ ಫಸ್ಟ್ ಆಫ್ ಆಲ್ ಇದನ್ನು ಮಾಡ್ತೀನಿ ಅಂದರೆ ನಾನು ಸಪೋರ್ಟ್ ಕೊಡ್ತಾನೂ ಇರಲಿಲ್ಲ. ಯಾಕಂದರೆ content creation is not easy, right? Content creation is not easy bro. Content creation is very hard. So ಸ್ವಂತ ಸ್ಕ್ರಿಪ್ಟ್ ಬರೀಬೇಕು, ಸ್ವಂತ ಕ್ಯಾಮ್ರಾದಲ್ಲಿ ಮಾತಾಡೋದಕ್ಕೆ ಬರೀ ನಾಚಿಕೆ ಬಿಟ್ಟು ಮಾತಾಡಬೇಕು. ಯಾಕಂದರೆ ನಾಚಿಕೆ ಪಡ್ಕೊಂಡ್ರೆ ವಿಡಿಯೋ ಚೆನ್ನಾಗಿ ಬರಲ್ಲ. ಸೊ ಜನ ಎಲ್ಲ ಕಾಡಿಸ್ತಾರೆ, ಇದನ್ನ ಮಾಡ್ತಾರೆ, ಬೈತಾರೆ, ಯಾಕೆ ಈ ಥರ ಹುಚ್ಚುಚ್ಚಾಗಿ ಮಾಡ್ತಾ ಇದೆ ಅಂತಾರೆಲ್ಲ. So content creation is not easy bro. Content creation is very hard. Better than have a job, better than have a job. ಒಂದು ನನ್ನ ಪ್ರಕಾರ nine to five job is very good, not content creation. Content creation ಅಂದರೆ ಏನಪ್ಪ ಅಂದರೆ ಬೆಳಗ್ಗೆ ಎದ್ದಾಗಲೂ ಕಂಟೆಂಟ್ ಏನು ಮಾಡಬೇಕು ಅನ್ನೋದು ಟೆನ್ಷನ್ ಇರುತ್ತೆ, ಮಲ್ಕೋಬೇಕಾದ್ರೂ ಕಂಟೆಂಟ್ ಏನು ಮಾಡಬೇಕು ಅನ್ನೋ ಟೆನ್ಷನ್ ಇರುತ್ತೆ, ಊಟ ಮಾಡಬೇಕಾದ್ರೂ ಇನ್ನೊಬ್ಬ ಕಂಟೆಂಟ್ ಕ್ರಿಯೇಟರ್ ನೋಡ್ಬೇಕಾಗತ್ತೆ ಹೇಗೆ ಕಂಟೆಂಟ್ ಮಾಡ್ತಾರೆ ಅಂತ ಹೇಳಿ. ಸೊ ಬೆಳಗ್ಗೆಯಿಂದ ಹಿಡಿದು ಸಂಜೆ ತನಕ ನಮ್ಮ ಮನೆಯಲ್ಲಿ ಅಂತ ಯಾವುದೇ ಹೊತ್ತ ಯಾವುದೇ ಥರದ ಕೆಲಸಗಳಿದ್ರೂ ಅಷ್ಟು ಕೆಲಸಗಳನ್ನ ಮುಗಿಸಿ ಆಮೇಲೆ ಕಂಟೆಂಟ್ ಕ್ರಿಯೇಷನ್ಗೆ ಕೊಂಡಿರ್ಬೇಕು. ಅದರ ಜೊತೆಗೆ ಮನೆಯಲ್ಲಿ ಕೆಲಸ ಮಾಡ್ಕೋಬೇಕು, ಅದರ ಜೊತೆಗೆ ಮನೆ ಸದಸ್ಯರಾಯ್ತಾ ಏನೋ ಪಾಲಕರಾಯ್ತಾ ಹಾಸ್ಪಿಟಲ್ ಮತ್ತು ಒಬ್ಬೊಬ್ಬರು ಹೊಲ ಮನಿ ಇರ್ತಾವ, ಹೊಲ ಮನಿ ಹೊಲದ ಮನಿ ಎಲ್ಲ ಜವಾಬ್ದಾರಿನ ಹೊತ್ತು ಅದ್ರ ಜೊತೆಗೆ ಕಂಟೆಂಟ್ ಕ್ರಿಯೇಷನ್ ಕೂಡ ಮಾಡ್ತಾ ಇರ್ತಾರೆ. ನೀವು ನೋಡ್ಬೋದು, ಎಷ್ಟೋ ಜನ ಮಾಡ್ತಾರೆ. So I am telling you, content creation is not easy. ಯಾರು ಕಂಟೆಂಟ್ ಕ್ರಿಯೇಷನ್ ಈಸಿ ಅಂತ ಹೇಳ್ತಾರಲ್ಲ, ಸೊ ನೀವು ಕಂಟೆಂಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ content creation is easy or not. So ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಸೊ ವೀಕ್ಲಿಯಲ್ಲಿ ಒಂದು ವೀಕಲ್ಲಿ ಎರಡು ವಿಡಿಯೋಸ್ ಇರುತ್ತೆ. ಸೊ ಎರಡು ವಿಡಿಯೋಸ್ ಅಂದರೆ Sunday, Wednesday or to Thursday. Sunday ಅಂದರೆ ಫಿಕ್ಸ್ ಆಗಿರುತ್ತೆ. ಸೊ ವೆನ್ಸ್ಡೇ ಆರ್ ಥರ್ಸ್ಡೇ ಇವು ಮೂರು ದಿನದಲ್ಲಿ ಮೂರು ದಿನಗಳು ನಮ್ಮ ವಿಡಿಯೋ ಬರುತ್ತೆ. Sunday is a fix, but Wednesday Thursday ಎರಡು ದಿನದಲ್ಲಿ ಒಂದು ವಿಡಿಯೋ ಬರುತ್ತೆ ಕಂಪಲ್ಸರಿ, it's fix. ಓ ಇದೆಷ್ಟು ದಿನ ಕನ್ಸಿಸ್ಟೆನ್ಸಿ ಅಂತ ನನಗೆ ಗೊತ್ತಾಗಲಿಲ್ಲ. ಬಟ್ ವೀಕಲ್ಲಿ ಎರಡು, ನಾ ಹೇಳಿದ್ರ ಪ್ರಕಾರ ವೀಕ್ನಲ್ಲಿ ಒಂದು ವೀಕ್ನಲ್ಲಿ ಎರಡು ವಿಡಿಯೋನ ಹಾಕಿ ಹಾಕ್ತೀನಿ. So let start our content creation journey and subscribe to my channel if you are interested only. Bye.